ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಭರ್ತಿ ಮಾಡ್ಸೋಣ. ಮತ್ತು ಎರಡು ವರ್ಷದಲ್ಲಿ ಇಪ್ಪತ್ತೆರಡು ಹೊಸ ಬಸ್ ಕೊಟ್ಟಿದ್ವಿ ಸಭಾಧ್ಯಕ್ಷರೇ. ಮತ್ತು ಇಪ್ಪತ್ತೊಂದು ರಿಫರ್ಬಿಶ್ಮೆಂಟ್ ಮಾಡಿದಂಥ ಬಸ್ಸುಗಳು ಕೊಟ್ಟಿದ್ವಿ. ಈಗ ಮತ್ತೆ ಈ ವರ್ಷ ಏಳ್ನೂರು ಬಸ್ ತೊಗೊಳ್ತೀವಿ ಸಭಾಧ್ಯಕ್ಷರೇ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಗೆ. ಈಗ ಮುನ್ನೂರಕ್ಕೆ ಟೆಂಡರ್ ಕರೆದಾಗಿದೆ, ಆದರೆ ಬಂದ ತಕ್ಷಣ ಇವರಿಗೆ ಕೊಡ್ತೀವಿ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಸುಮಾರು ಇಪ್ಪತ್ತಿಪ್ಪತ್ತು ವರ್ಷದ ಬಸ್ಗಳಿದ್ದಾವೆ. ಏನಾಗುತ್ತೆ, ನಮ್ಮ ಕಡೆ ಉತ್ತರ ಕರ್ನಾಟಕದ ಅಂದ ತಕ್ಷಣನೇ ಯಾಕೋ ಎಲ್ಲ ಹಳೆ ಬಸ್ಗಳನ್ನು ಒಯ್ದು ನಮ್ಮಲ್ಲಿ ಬಿಡ್ತಾರೆ. ಅದಕ್ಕೆ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೊಳ್ಳೋದು, ಈ ಖರೀದಿ ಮಾಡ್ತೀರಿ, ಖರೀದಿ ಮಾಡಿದ್ದು ಬರೀ ಬೆಂಗಳೂರು ದಕ್ಷಿಣ ಕರ್ನಾಟಕದಲ್ಲೇ ಓಡಿಸ್ತಾರೆ. ಆದರೆ ಆ ಬಸ್ಗಳನ್ನು ನಮ್ಗೆ ಹೊಸ ಬಸ್ಗಳನ್ನು ಅವಕಾಶ ಮಾಡಿಕೊಟ್ರೆ ಅಲ್ಲಿ ನಮ್ಮ ಜನನೂ ಇದ್ದಾರೆ, ಅವರು ನಾವು ಮನುಷ್ಯರೇ, ಅವರು ಕೂಡ ಸುರಕ್ಷತೆಯಿಂದ ಇರ್ತಾ ಇರೋದಕ್ಕೆ ಸಾಧ್ಯ. ಯಾಕಂದ್ರೆ ಅನೇಕ ಬಸ್ಸುಗಳು ಏನಾಗ್ತವೆ ಮಾನ್ಯ ಅಧ್ಯಕ್ಷರೇ, ಎಷ್ಟೋ ಬಸ್ಗಳು ಇದ್ದಾವೆ, ಆದರೆ ಅವು ರಿಪೇರಿ ಯಾವ ಓಡಲ್ಲ. ಅಲ್ಲಿ ಸರಿಯಾಗಿ ನಮಗೆ ಸಂಚಾರ ಮಾಡೋಕೆ ಆಗದೆ ಕಾರಣಕ್ಕೆ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೋತೀನಿ ತಮ್ಮ ಮುಖಾಂತರ, ಈ ಸಾರಿ ತೆಗೆದುಕೊಳ್ಳುತ್ತಾ ಬಸ್ಸಲ್ಲಿ ಏನು ಪಲ್ಲಕ್ಕಿ ಇರ್ಬೋದು ಮುಂತಾದ ಚ ಭಾಳ ಚೆನ್ನಾಗಿರೋ ಬಸ್ಗಳು ಬೆಂಗಳೂರಲ್ಲಿ ಅಷ್ಟೇ ಓಡ್ತಾವೆ. ಅಲ್ಲಿ ನಮ್ಮ ಜನನೂ ಕೇಳ್ತಾರೆ, ಏ ನಮಗಂತ ಬಸ್ ಆಗ್ತಾ ಅವಕಾಶ ಇಲ್ಲ ಅಂತೇಳಿ. ಅದಕ್ಕೆ ಮಾನ್ಯ ಸಚಿವರಿಗೆ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೀನಿ, ಈ ಸಾರಿ ಬಂದಾಗಾದರೂ ನಮಗೆ ಪಲ್ಲಕ್ಕಿ ಮತ್ತು ಹೊಸ ಬಸ್ಗಳನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಕೇಳೋಕೆ ಇಷ್ಟಪಡ್ತೀನಿ.
ಸಭಾಧ್ಯಕ್ಷರೇ, ನಾಲ್ಕು ಕಾರ್ಪೊರೇಷನ್ನು ಕೂಡ ನಾವು ಎಲ್ಲ ಸ್ವಾಯತ್ತ ಸಂಸ್ಥೆಗಳು, ಅವರಿಗೆಲ್ಲ ಇಂಡಿಪೆಂಡೆಂಟ್ ಆಗಿಸಿರೋದು. ಅದೇ ಅದರಿಂದ ಆ ಥರದ್ದು ಹಳೆ ಬಸ್ ಯಾವುದೂ ಕೊಡೋಕೆ ಹೋಗೋದಿಲ್ಲ.
ಇಲ್ಲ, ತಾವು ಕೊಟ್ಟಿರಿ ಅಂತ ಹೇಳ್ತಾ ಇಲ್ಲ ಸರ್, ನಾನು ಇಪ್ಪತ್ತು ವರ್ಷದ ಬಸ್ ನಮ್ಮಲ್ಲಿ ಅದಾವ ಅಂತ ಹೇಳಿ ನಾನು,
ಮತ್ತು ಈ ಈ ಸಲ ಈ ಸಲ ಹೊಸದು
ಆಯ್ತು
ನೀವು ಕೊಟ್ಟಿರಿ ಅಂತ ಹೇಳ್ತಾ ಇಲ್ಲ, ನೀವು ಕೊಟ್ಟಿದ್ದೀರಿ ಹೊಸ ಬಸ್ಗಳು, ಇನ್ನೂ ಸ್ವಲ್ಪ ದಯ ಮಾಡಿಸಿ ಅಂತ
ಬಂದಾಗ ಅವ್ರಿಗೆ ಅಗತ್ಯವಾಗಿ ಕೊಡೋಣ ಸಭಾಧ್ಯಕ್ಷರೇ.
ಆಯ್ತು, ಚರ್ಚೆ ಬೇಡ ವಿಷಯಕ್ಕೆ, ವಿಷಯ ಗಮನ ಸೆಳೆದಿದ್ದೀರಿ ತಾವು.
ಹೆಚ್ಚು.
ಅವ್ರು ಉತ್ತರ ಕೊಟ್ಟಿದ್ದಾರೆ, ಹೊಸ ಬಸ್ ನಿಮ್ಮ ಕಡೆ ಬರ್ತಂತ ಕೂಡ ಹೇಳಿದ್ದಾರೆ. ಆದಷ್ಟು ಬೇಗ ಬರಲಿ. ದರ್ಶನ್ ಪುಟ್ಟಣ್ಣಯ್ಯ ಇಲ್ಲ.
ಸರಿ, ಧನ್ಯವಾದಗಳು ಅಧ್ಯಕ್ಷ.
ಹರೀಶ್ ಪೂಂಜಾ ಇಲ್ಲ. ರಕಮ್ ರವಿಕುಮಾರ್ ಗೌಡ ಇಲ್ಲ. ಯು ಬಿ ಬಣಕರ್
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ. ತ್ರಿಪದಿ ಕವಿ ಸರ್ವಜ್ಞನ ಹೆಸರಿನಲ್ಲಿ ಪ್ರಾಧಿಕಾರ ರಚನೆಯಾಗಿ ಸುಮಾರು ಹನ್ನೆರಡು ವರ್ಷ ಕಳೆದಿದ್ದು, ಸದರಿ ಪ್ರಾಧಿಕಾರದಲ್ಲಿ ಸರ್ವಜ್ಞನ ಸಂಪೂರ್ಣ ಅಭಿವೃದ್ಧಿಯನ್ನು ಮಾಡುವಂಥ ದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯದಲ್ಲಿ ಸರ್ಕಾರ ಘೋಷಣೆಯನ್ನು ಮಾಡಿತ್ತು.
ಹೇಳ್ಬೇಕಲ್ಲ,
ಬಟ್ ಆ ಘೋಷಣೆ ಇನ್ನೂವರೆಗೂ ಅನುದಾನದ ರೂಪದಲ್ಲಿ ಹರಿದು ಬಂದಿಲ್ಲ.
ಉತ್ತರ ಬಂದಿದ್ದೇವೆ.
ಕಾರಣ ಮಾನ್ಯ ಸಚಿವರಿಗೆ ಆ ಒಂದು ಸರ್ವಜ್ಞ ಸರ್ವಜ್ಞನ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಂಥ ದೃಷ್ಟಿಯಿಂದ ಅನುದಾನವನ್ನು ಬಿಡುಗಡೆ ಮಾಡಲು ಅವರು ವಿನಂತಿ ಮಾಡ್ಕೋತಾ ಇದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಯು ಬಿ ಬಣಕರ್ ಅವರು ಒಂದು ಪ್ರಾಧಿಕಾರದ ಬಗ್ಗೆ ಕೇಳಿದರೆ, ಪ್ರಾಧಿಕಾರ ಅದು ನನಗೆ ಬರೋದಿಲ್ಲ, ಪ್ರಾಧಿಕಾರ ಕಂದಾಯ ಇಲಾಖೆ ಮಂತ್ರಿಗಳಿಗೆ ಬರುವಂಥದ್ದು ಪ್ರಾಧಿಕಾರ. ಅದಕ್ಕೆ ಈಗಾಗಲೇ ನಾನು ಉತ್ತರವನ್ನು ಕೊಟ್ಟಿದ್ದೀನಿ.
ಓಕೆ
ಅದ್ರ ಜೊತೆಗೆ ಈಗಾಗಲೇ ಆ ಸ್ಮಾರಕವನ್ನು ಅಭಿವೃದ್ಧಿ ಮಾಡಬೇಕಂತಂದು ಎಲ್ಲ ಚಿಂತನೆ ಮಾಡಿದ್ವಿ. ಅದರಿಂದ ಮಾಹಿತಿನೂ ತರ್ಸ್ಕೊಂಡಿದ್ವಿ ಮಾನ್ಯ ಸಭಾಧ್ಯಕ್ಷರೇ, ತರ್ಸ್ಕೊಂಡಿದ್ದೀವಿ. ಪ್ರಾಧಿಕಾರವನ್ನು ಬಿಟ್ಟು ಬೇರೆ ನಮ್ಮ ಇಲಾಖೆಯಿಂದ ಸರ್ವಜ್ಞನ ಆ ಒಂದು ಅಭಿವೃದ್ಧಿ ಮಾಡಬೇಕಂತ ಅದಕ್ಕೆ ಸಮಿತಿಯನ್ನು ಮಾಡಿದ್ದೀನಿ, ರಾಜ್ಯ ಮಟ್ಟದ ಸಮಿತಿ. ಅದ್ರಾಗ ನಾನು ಅಧ್ಯಕ್ಷರಿದ್ದೀ ಅಧ್ಯಕ್ಷರಿದ್ದೀವಿ. ಆ ಜಿಲ್ಲಾ ಮಂತ್ರಿಗಳು ಆದಂಥ ಶಿವಾನಂದ ಪಾಟೀಲರು ಉಪಾಧ್ಯಕ್ಷರಿದ್ದಾರೆ, ಯು ಬಿ ಬಣಕರವರು ಸದಸ್ಯರಿದ್ದಾರೆ. ಈಗ ಅದು ಆದಷ್ಟು ಬೇಗನೆ ಅಧಿವೇಶನ ಮುಗಿದ ತಕ್ಷಣ ಅದನ್ನು ಸಭೆ ಕರೆದು ಅವ್ರು ಏನು ಸಲಹೆ ಕೊಡ್ತಾರೆ. ಈಗಾಗಲೇ ಒಂದು ಕೋಟಿ ರೂಪಾಯಿ ದುಡ್ಡನ್ನು ನಾವು ದುಡ್ಡನ್ನು ಇಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳು ಕಳಿಸಿದ್ದಾರೆ. ಅದನ್ನು ನೋಡ್ಕೊಂಡು ಇವರು ನಾನು ಏನೋ ಒಂದು ಸಮಿತಿ ಮಾಡ್ತೀವಿ, ಆ ಸಮಿತಿ ಒಳಗೆ ಚರ್ಚೆ ಮಾಡಿ ನಿರ್ಧಾರವನ್ನು ತಗೋತೀವಿ.
ಓಕೆ
ಹ್ಞೂ
ಸರಿ, ಮಾನ್ಯ ಸಚಿವರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಆ ಬಜೆಟ್ನ ಅನುದಾನವನ್ನು ಮೂಡೋ ಸಲುವಾಗಿ ಅವ್ರೇನು ಸಮಿತಿಯನ್ನು ಮಾಡ್ಯಾರ, ಆ ಸಮಿತಿಯನ್ನು ನಾನು ಸಭೆ ಕರಿ ಅಂತ ಒತ್ತಾಯ ಮಾಡತ್ತೆ, ಅದನ್ನೇ ಅವ್ರು ಹೇಳಿಬಿಟ್ಟಿದ್ದಾರೆ. ಸಮಿತಿ ಸಭೆ ಕರಿತೆ ಅಂತ ಪರಿಶೀಲನೆ ಮಾಡಕತ್ತೆ ಅಂದ್ರೆ ದಯವಿಟ್ಟು ಆ ಪರಿಶೀಲನೆ ಮುಂದಿನ ಸಭೆಯಲ್ಲಿ ಅದು ಅನುದಾನದ ರೂಪದಲ್ಲಿ ಕೊಡುವಂಥ ದಿಕ್ಕಿನಲ್ಲಿ.
ಆಯ್ತು.
ಪರಿಶೀಲನೆ ಇಲ್ಲ, ಈಗಾಗಲೇ ಬಜೆಟ್ನೊಳಗೆ ಘೋಷಣೆ ಮಾಡಿದ್ವಿ ಮಾನ್ಯ ಸಭಾಧ್ಯಕ್ಷರೇ. ಒಂದು ಕೋಟಿ ರೂಪಾಯಿ ಘೋಷಣೆ ಬಜೆಟ್ನೊಳಗೆ ಘೋಷಣೆ ಆಗಿದೆ. ಆ ದುಡ್ಡನ್ನು ಬಿಡುಗಡೆ ಮಾಡ್ತೀವಿ. ಅವ್ರನ್ನ ಕರೆದು ಸಭೆ ಮಾಡಿ ಇನ್ನೂ ಏನೇನು ಅಭಿವೃದ್ಧಿ ಮಾಡ್ಬೇಕನ್ನೋದು ಅವ್ರ ಬಗ್ಗೆ ಕುಂತು ಚರ್ಚೆ ಮಾಡಿ ನಿರ್ಧಾರವನ್ನು ಮಾಡ್ತೀವಿ.
ಓಕೆ, ಒಮ್ಮೆ ಮೀಟಿಂಗ್.
Thank you, ಧನ್ಯವಾದಗಳು.
ಧನ್ಯವಾದಗಳು. ಜನಾರ್ದನ್ ರೆಡ್ಡಿ ಅವರೇ ಕೊಡ್ತಾರೆ, ಲಾಸ್ಟ್ ಕೊಡ್ತಾರಂತ. Shantan Gowda D G.
ಉತ್ತರವನ್ನು ವಹಿಸಿದ್ದಾರೆ, ಅದು ಸಮರ್ಪಕ ಇಲ್ಲ. ಅಲ್ಲಿ ಸಿಬ್ಬಂದಿನೇ ಭಾಳ ಕೊರತೆ ಇದೆ.
ಓಕೆ
ಜೊತೆಗೆ ನಮ್ಮ ತಾಲೂಕು ಎರಡು ತಾಲೂಕಾಗಿಂದ ಅಕ್ಕಪಕ್ಕದಲ್ಲಿ ಎಲ್ಲ ಶಿವಮೊಗ್ಗ ಇರ್ಬೋದು, ರಟ್ಟಹಳ್ಳಿ ಇರ್ಬೋದು, ಈಗ ಹಿರೇಕೆರೂರು ಎಲ್ಲದು ಹತ್ರ ಹತ್ತು ಇಪ್ಪತ್ತೇ ಕಿಲೋಮೀಟರ್ ಬಸ್ಗಳು ಭಾಳ ಅವಶ್ಯಕತೆ ಇದೆ. ಹೆಚ್ಚು ಬಸ್ಗಳು ಕೊಡಬೇಕು, ಸಿಬ್ಬಂದಿ ಕೊರತೆ ಆದಷ್ಟು ಬೇಗ ನೀಗಬೇಕು ಅಂತಕ್ಕ ನಮ್ಮ ಬೇಡಿಕೆ ಇದೆ.
ಓಕೆ,
ಸಭಾಧ್ಯಕ್ಷರೇ, ಬಸಸ್ಸು ಶಾರ್ಟೇಜು ಇವರು ಅದೇ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಒಂಬೈನೂರು ಬಸ್ಸು ಈ ವರ್ಷ ತಗೊಳ್ತೀವಿ ಸಭ ಸಭಾಧ್ಯಕ್ಷರೇ. ಎರಡು ಸಾವಿರ ಬಸ್ಸಸ್ಗೆ ಬಜೆಟಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ, ಫೈಲ್ ಪ್ರೋಸೆಸ್ ಆಗಿದೆ. ಬಂದ ತಕ್ಷಣ ಅವರಿಗೆ ಅವಶ್ಯಕತೆ ಇದ್ದಷ್ಟು ಕೊಡ್ತೀವಿ ಸಭಾಧ್ಯಕ್ಷ.
ದಯವಿಟ್ಟು ಆದ್ಯತೆ ಮೇಲೆ.
ಸಭಾಧ್ಯಕ್ಷರೇ, ಹೋದ ವರ್ಷ ಬಸ್ ಕೊಟ್ವಿ, ಮತ್ತೆ ಈಗ ಮೊನ್ನೆ ಟೆಂಡ್ ಇದರಲ್ಲಿ ಬಜೆಟಲ್ಲಿ ಕೊಟ್ಟಿದ್ದಾರೆ ಎರಡು ಸಾವಿರ ಬಸ್ಸು, ಈ ಸಲ ಬಂದ ಮೇಲೆ ಕೊಡ್ತೀವಿ.
ಬಸ್ ಬರಲಿ. ಓಕೆ, M Y Patil,
ಧನ್ಯವಾದ.
ಮಾನ್ಯ ಅಧ್ಯಕ್ಷರೇ, ನನ್ನ ಅಫ್ಜಲ್ಪುರ ಮತಕ್ಷೇತ್ರದಲ್ಲಿ ಎರಡು ರಾಷ್ಟ್ರೀಯ ಹೆದ್ದಾರಿಗಳು ಏನು ಎರಡು ರಾಷ್ಟ್ರ ರಾಷ್ಟ್ರೀಯ ಹೆದ್ದಾರಿಗಳು
ಲೋಕೋಪಯೋಗಿ ಸಚಿವರು.
ಬಂದಿವೆ. ಅದರಲ್ಲಿ ಒಂದು ಒನ್ ಫಿಫ್ಟಿ ಇ ಮತ್ತು ಇನ್ನೊಂದು five hundred forty eight B ಅಂಥೇಳಿ ಎರಡು ಹೆದ್ದಾರಿಗಳು ಇರೋದರಿಂದ ಅವು ಅದಕ್ಕೆ ಜೋಡಣೆ ಮಾಡಿದ್ರೆ ಇವತ್ತಿನ ದಿವಸ ಅದು ಆ ಬೆಳವಣಿಗೆ, ಯಾಕಂದರೆ ಅಲ್ಲಿ ದೇವಲ ಗಾಣಗಾಪುರ ಇದೆ, ಪಂಡರ್ಪುರಕ್ಕೆ ಹೋಗೋದು ಜನರಿಗೆ ಅನುಕೂಲ ಆಗ್ತದೆ ಮತ್ತು ಸಾರಿಗೆ ವ್ಯವಸ್ಥೆ ಕೂಡ ಚೆನ್ನಾಗಿ ಆಗ್ತದೆ. ಮತ್ತು ಇದು ಕೇವಲ ರಾಷ್ಟ್ರೀಯ ಹೆದ್ದಾರಿ ಕೂಡಿಸಲಿಕ್ಕೆ ಇಪ್ಪತ್ತೆರಡು ಕಿಲೋಮೀಟ್ರ್ ಅಷ್ಟೇ ಇದೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಮೊನ್ನೆ ಲೋಕೋಪಯೋಗಿ ಸಚಿವರು ಶಿಫಾರಸು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಕೇಳಿದಕ್ಕಿಂತಲೂ ಹೆಚ್ಚಿಗೆ ಅವರು ಗಾಣಗಾಪುರದಿಂದ, ದೇವಲ ಗಾಣಗಾಪುರದಿಂದ ಇವತ್ತು ಕರಜಗಿವರೆಗೆ ನಲ್ವತ್ತ್ಮೂರು ಕಿಲೋಮೀಟರ್ ಸಲುವಾಗಿ ಅವರು ಪ್ರಪೋಸ್ ಮಾ ಪ್ರಪೋಸ್ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆ ಕೂಡ ನಾನು ಸಲ್ಲಿಸ್ತಾ ಇದ್ದೇನೆ. ಆದಷ್ಟು ಬೇಗ ಈ ಜೋಡಣೆ ಕೆಲಸ ಮಾಡಿದ್ರೆ ನಮಗೆ ಅನುಕೂಲ ಆಗ್ತದೆ ಪ್ರವಾಸಿಗರಿಗೆ ಅಂಥೇಳಿ ನಾನು ಮಾನ್ಯ ಮಂತ್ರಿಯವರಿಗೆ ವಿನಂತಿ ಮಾಡ್ತೇನೆ.
ಮಾನ್ಯ ಸಭಾಪತಿಗಳೇ, ಕೇಂದ್ರಕ್ಕೆ ನಾವು ಪತ್ರ ಬರೆದು ಆದಷ್ಟು ಬೇಗ ಮಂಜೂರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಓಕೆ, ವೆಂಕಟ ಶಿವರೆಡ್ಡಿ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಉಪಮುಖ್ಯಮಂತ್ರಿಗಳನ್ನ ಗಮನವನ್ನು ಸೆಳೆಯುತ್ತೇನೆ. ಉತ್ತರ ಕೊಟ್ಟಿದ್ದಾರೆ.
ಅಧ್ಯಕ್ಷರೇ, ಈ ಎತ್ತಿನೊಳೆ ವಿಚಾರದಲ್ಲಿ ಇದು ಬಹಳ ನಿಂತೋಗಿತ್ತು ಕೆಲಸ. ನಾನೀಗಾಗಲೇ ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡು ನೀರನ್ನ ಈಚೆ ತೆಗೆದುಕೊಂಡು ಬಂದಿದ್ದೀವಿ. ಅವ್ರ ನಾಯಕರು ನೀರೇ ಬರಲ್ಲ ಅಂತ ಹೇಳ್ತಾ ಇದ್ರು. ಸೊ ನಾವೆಲ್ಲ ಹೋಗಿ ಏನೇನೋ ಪ್ರಯತ್ನ ಮಾಡಿ ನೀರು ತಂದಿದ್ದೀವಿ. ಈ ನೆಕ್ಸ್ಟು ತುಮಕೂರವರೆಗೂ, ನಮ್ಮ ಪರಮೇಶ್ವರ ಕ್ಷೇತ್ರದವರೆಗೂ ನೀರಿಗೆ ಬರಬೇಕಾಗಿದೆ. ಅಲ್ಲಿ ಒಂದು ಸ್ಟೋರೇಜ್ ಪಾಯಿಂಟ್ ಕೂಡ ನಾವು ಮಾಡಬೇಕಾಗಿದೆ, ಬ್ಯಾಲೆನ್ಸಿಂಗ್ ರಿಸರ್ವಾಯರ್. ಅದಕ್ಕೂ ಕೂಡ ಫಾರೆಸ್ಟ್ದು ಸ್ವಲ್ಪ ಕ್ಲಿಯರೆನ್ಸ್ ಇತ್ತು. ನಮ್ಮ ಹಾಸನ ಜಿಲ್ಲೆ ಶಿವಲಿಂಗೇಗೌಡರು, ಬೇರೆ ತುಮಕೂರು ಜಿಲ್ಲೆ ಜಮೀನು, ಹಾಸನ ಜಮೀನೆಲ್ಲ ಸೇರಿ ನಾವು ರೆವಿನ್ಯೂ ಇಂದ ಫಾರೆಸ್ಟ್ಗೆ ಟ್ರಾನ್ಸ್ಫರ್ ಮಾಡಿದ್ವಿ. ಅವರು ಪರ್ಮಿಷನ್ ಕಾಯ್ತಾ ಇದೀವಿ ಅಷ್ಟೇ. ಅದಾದ ತಕ್ಷಣ ಒಂದು ಎರಡು ತಿಂಗಳಲ್ಲೇ ಆ ಕೆಲಸನ ಮುಗಿಸ್ಬಿಡ್ತೀವಿ. ಮುಗಿಸಿ ತುಮಕೂರವರೆಗೂ ನೀರು ತರಂಗೆ ಮಾಡ್ತೀವಿ. ಈಗ ಹಿಂದೆ ಏನು ಇವ್ರಿಗೆ ಚಿಕ್ಕಬಳ್ಳಾಪುರದವ್ರಿಗೆ, ಕೋಲಾರವ್ರಿಗೆ ಕೆಲಸ ಮಾಡಬೇಕಾಗಿದೆ, ಅದು ಪೆಂಡಿಂಗ್ ಇತ್ತು ಕೆಲವು ಬೇಕಾದಷ್ಟು ಕನ್ಸ್ಟೆಂಟ್ಸಿಂದ. ಅದು ಕೂಡ ಪೈಪ್ ಹಾಕ್ಲಿಕ್ಕೆ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದೀನಿ. ಅವರು ಆನರಬಲ್ ಎಮ್ ಎಲ್ ಎ ಅವರು ನನ್ನ ಒಂದು ಹತ್ತು ಬಾರಿ ಬಂದು ಕೇಳಿದ್ದಾರೆ, ನಮ್ಮ ವೆಂಕಟಶಿವಾರೆಡ್ಡಿ ಅವರು. ನಾನು ಯಾವತ್ತಾರು ಒಂದಿನ ಹೋಗಿ ಅವರು, ಕೆ ಎಚ್ ಮುನಿಯಪ್ಪನವರು, ನಮ್ಮ ಬೈರತಿ ಸುರೇಶು ಅವರೆಲ್ಲ ಕೋಲಾರವರೆಲ್ಲ ಬಂದು ಕೇಳ್ಕೊಂಡಿದ್ದಾರೆ. ಒಂದಿನ ಸದ್ಯ ಪೂಜೆ ಮಾಡಿಬಿಟ್ಟು ಆ ಕೆಲಸ ಪ್ರಾರಂಭ ಮಾಡಿಸ್ತೀನಿ ಆದಷ್ಟು ಜಲ್ದಿ. ಈ ಒಂದು ಸ್ವಲ್ಪ ಈ ಈ ನಮ್ಮ ಪರಮೇಶ್ವರ್ ಕ್ಷೇತ್ರದಲ್ಲಿ ಸ್ವಲ್ಪ ಗೊಂದಲ ಇತ್ತು, ಅದನ್ನು ಕೂಡ ಅವ್ರ ಹತ್ರ ಮಾತಾಡಿ ಅದನ್ನು ಸರಿ ಮಾಡಿದ್ದೀನಿ. ಯಾಕೆಂದರೆ ಬ್ಯಾಲೆನ್ಸಿಂಗ್ ರಿಸರ್ವಾಯರು ಬಿ ಜೆ ಪಿ ಗೌರ್ಮೆಂಟಲ್ಲಿ ಚೇಂಜ್ ಮಾಡಿಬಿಟ್ಟಿದ್ರು ಅದನ್ನು. ಬರೀ ದೊಡ್ಡಬಳ್ಳಾಪುರ ತಾಲೂಕಲ್ಲೇ ತಗೋಬೇಕು, ಕೊರಟಗೆರೆ ತಾಲೂಕಲ್ಲಿ ತಗೋಬಾರ್ದು ಅಂತೇಳಿ. ಸೊ ಅದಕ್ಕೆ ಹಂಗೆ ನೀರನ್ನ ಯಾವ ತಾಲೂಕಲ್ಲಿ ಅಂತೇಳಿ ಒಂದೇ ಕಡೆ ನಿಲ್ಸೋಕ್ಕಾಗಲ್ಲ, ನೀರು ಎಲ್ಲಿ ಇರಬೇಕು ಅಂತ. ಅದಕ್ಕೆ ಈಗ ಅಟ್ಲೀಸ್ಟ್ ಐದು ಟಿ ಎಮ್ ಸಿ ನಿಲ್ಸೋವಂಥದ್ದಿತ್ತು, ಈಗ ಅಟ್ಲೀಸ್ಟ್ ಮೂರು ಟಿ ಎಮ್ ಸಿ ಆದ್ರೂ ಬ್ಯಾಲೆನ್ಸಿಂಗ್ ರಿಸರ್ವ್ ಇರಬೇಕು ಅಂತೇಳಿ ಈಗ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಅದು ಆಲ್ಮೋಸ್ಟ್ ಒಂದು ಫೈನಲ್ ಸ್ಟೇಜ್ ಬಂದಿದೆ. ಆದಷ್ಟು ಜಲ್ದಿ ನಮ್ಮ ಪ್ರಯಾರಿಟಿಲಿ ಈ ಯೋಜನೆ ಇದೆ.
ಅಲ್ಲ, ನಾನು ಒಂದೇ ರಿಕ್ವೆಸ್ಟು ಮಾನ್ಯ ಮಂತ್ರಿಗಳಿಗೆ. ಅಲ್ಲ, ಇವು ಮೂಲಭೂತವಾಗಿ ಇವಾಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಕೊಡ್ತೇವೆ ಅಂತೇಳಿ ಈ ಯೋಜನೆಯನ್ನು ಪ್ರಾರಂಭ ಮಾಡಿರೋದು, ಅದು ಹನ್ನೊಂದು ವರ್ಷ ಆಯಿತು. ಇವಾಗ ಫಸ್ಟು ನಮಗೆ ಕೊಡಿ, ಬೇಕಾದ್ರೆ ನಾನೇನು ಇವ್ರಿಗೆ ಹಾಸನ್ನವ್ರಿಗೂ ಮತ್ತು ತುಮಕೂರಿನವ್ರಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ನೆಕ್ಸ್ಟು ಫೇಸಲ್ಲಿ ಅವ್ರಿಗೆ ಕೊಡಿ, ಫಸ್ಟು ನಮಗೆ ಆದ್ಯತೆ ಕೊಡಿ. ಯಾಕಂದರೆ ಬಾರ್ಡರ್ ಲಾಸ್ಟ್ ಪಾಯಿಂಟ್ ನಮ್ಮದು, ಆಂಧ್ರ ಗಡಿ ಭಾಗದಲ್ಲಿರೋದು. ದಯಮಾಡಿ ಕೊಡಬೇಕು ಅಂತ ಮಾನ್ಯ ಮಂತ್ರಿಗಳನ್ನು ನೀವು ಘೋಷಣೆ ಮಾಡ್ದಂಗೆ.
ಈಗ ಪಾಪ ಕೋಲಾರ ತುಮಕೂರವರು ಏನು ಕೇಳ್ತಾ ಇಲ್ಲ, ಅವ್ರಿಗೂ ಕೊಡ್ತಾ ಇಲ್ಲ ನೀರನ್ನ. ಫಸ್ಟು ಕುಡಿಯೋ ನೀರು ನಿಮ್ಮಿಂದನೇ ಶುರು ಮಾಡ್ತೀವಿ, ನಿಮ್ಮಿಂದನೇ ಕೊಡ್ತೀವಿ. ಅವರೂ ಹೇಳಿದ್ದಾರೆ ಫಸ್ಟು ಕುಡಿಯೋ ನೀರು ಕೊಡಿ ಆಮೇಲೆ ಅಂತೇಳಿ. ತುಮಕೂರವರು ಎಲ್ಲ ಒಪ್ಕೊಂಡಿದ್ದಾರೆ, ಏನು ಸಮಸ್ಯೆ ಏನಿಲ್ಲ. ಹಾಸಂದು ಏನೋ ಸಮಸ್ಯೆ ಇಲ್ಲ. So priority Chikkaballapur, Kolar first ನಮಗೆ.
ಆಯ್ತಪ್ಪ, thank you.
M Satish Reddy.
ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ಮೂಲಕ ಕಂದಾಯ ಸಚಿವರನ್ನ ಗಮನ ಸೆಳೆಯುವ ಪ್ರಶ್ನೆಯನ್ನ.
ಅವ್ರಿಗೆ ಉತ್ತರನೂ ಒದಗಿಸ್ಕೊಟ್ಟಿದ್ದೀವಿ ಅಧ್ಯಕ್ಷರೇ. ಇನ್ನೂ ಹೆಚ್ಚುವರಿ ಏನಾದರೂ ವಿಷಯ ಇದ್ದರೆ ಪ್ರಸ್ತಾಪ ಮಾಡ್ಬೋದು ಅಧ್ಯಕ್ಷ.
ಸನ್ಮಾನ್ಯ ಅಧ್ಯಕ್ಷರೇ, ಹಿಂದಿನ ಅಧಿವೇಶನದಲ್ಲೂ ಕೂಡ ನಾನು ಸನ್ಮಾನ್ಯ ಕಂದಾಯ ಸಚಿವರ ಗಮನಕ್ಕೆ ನಾನು ತಂದಿದ್ದೆ. ಆಗ ಮತ್ತೆ ಒಂದು ಲೆಟ್ರನ್ನು ಕೂಡ ಕೊಟ್ಟಿದ್ದೆ. ನನ್ನ ಕ್ಷೇತ್ರದಲ್ಲಿ ಬರುವಂಥ ಸರ್ವೆ ನಂಬರ್ ನಲವತ್ತ್ಮೂರು ನಲವತ್ತ್ನಾಲ್ಕು ಹೊಂಗಸಂದ್ರ ಈ ಭಾಗದಲ್ಲಿ ಸರ್ಕಾರಿ ಜಮೀನು ಸುಮಾರು ನಲವತ್ತು ಎಕರೆಗಿಂತ ಹೆಚ್ಚು ಜಮೀನಿದೆ. ಈ ಜಾಗದಲ್ಲಿ ಅನೇಕರು ಬೇರೆ ಬೇರೆಯವರು ತಮಗೆ ಮಂಜೂರಾಗಿರುವಂಥ ಜಾಗ ಏನು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮಂಜೂರಾಗಿರುವಂಥ ಜಾಗ ಮಾರಾಟ ಮಾಡಿಕೊಂಡು ಪಿ ಟಿ ಸಿ ಎಲ್ಲಲ್ಲಿ ನಮ್ಗೆ ಮತ್ತೆ ವಾಪಸ್ ಬರುತ್ತೆ ಅಂತ ಕೇಸುಗಳನ್ನು ಹಾಕ್ಕೊಂಡು ಮತ್ತೆ ಆ ಜಾಗವನ್ನು ಎರಡೆರಡು ಬಾರಿ ಮೂರು ಮೂರು ಬಾರಿ ಬಾರಿ ಮಾರಾಟ ಮಾಡಿದ್ದಾರೆ.
ಅವ್ರಿಗೆ ಒಂದು ಕಾಪಿ ಜೆರಾಕ್ಸ್ ಮಾಡ್ಕೊಂಡು ನಮ್ಮ ಆಫೀಸ್ ಕೊಡ್ಬೇಕಂತ ಅಂತ ಹೇಳಿ.
ಅದಾದ ನಂತರ ಎರಡನೇ ಎರಡು ಸಾವಿರದ ಹನ್ನೊಂದರಲ್ಲಿ ಎ ಸಿ ಮುಂದೆ ಹೋಗ್ತಾರೆ ಅಧ್ಯಕ್ಷರೇ. ಎ ಸಿ ಅವರು ಅದಕ್ಕೆ ಹಿಂದೆ ಮಾರಾಟ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ರು ಕೂಡ ಅದನ್ನು ಮರೆಮಾಚಿಕೊಂಡು ಎ ಸಿ ಅವರು ಮತ್ತೊಂದು ಸಲ ಪಿ ಟಿ ಸಿ ಎಲ್ ಅವರ ಪರವಾಗಿ ಮಾಡ್ತಾರೆ. ಅಷ್ಟೊತ್ತಿಗೆ ಅದು ಸೈಟ್ಗಳಾಗಿ ಮನೆಗಳು ಕೂಡ ಆಗ್ಬಿಟ್ಟಿರುತ್ತೆ ಅಧ್ಯಕ್ಷರೇ. ಅದಾದ ನಂತರ ಅವರೆಲ್ಲರೂ ಕೂಡ ಡಿ ಸಿ ಕೋರ್ಟ್ಗೆ ಹೋಗ್ತಾರೆ. ಡಿ ಸಿ ಕೋರ್ಟಲ್ಲಿ ಎ ಸಿ ಆರ್ಡ್ರನ್ನು ಹೊಡೆದಾಕಿ ಏನು ಸುಮಾರು ನಲವತ್ತ್ಮೂರು ಜನಕ್ಕೆ ಅಲ್ಲಿ ನಿವೇಶನ ಆಗಿರುತ್ತೆ ಅವ್ರಿಗೆ ಅಂತ ಮತ್ತೊಮ್ಮೆ ಆರ್ಡರ್ ಮಾಡ್ತಾರೆ. ಅದ್ರ ವಿರುದ್ಧ ಮತ್ತೆ ಹೈಕೋರ್ಟ್ಗೆ ಹೋಗ್ತಾರೆ ಅಧ್ಯಕ್ಷರೇ. ಅವರು ಹೈಕೋರ್ಟಲ್ಲೂ ಕೂಡ ಫಸ್ಟ್ ಬೆಂಚಲ್ಲಿ ಸೆಕೆಂಡ್ ಬೆಂಚಲ್ಲೂ ಕೂಡ ಎ ಸಿ ಆರ್ಡರ್ ವಿರುದ್ಧ ಆಗುತ್ತೆ. ಅಲ್ಲಿ ಯಾರು ಸೈಟುಗಳು ತೊಗೊಂಡು ಅವ್ರು ಹಣ ಕೊಟ್ಟು ತೊಗೊಂಡಿರ್ತಾರೆ, ಅವ್ರ ಪರವಾಗಿ ಆಗುತ್ತೆ ಅಧ್ಯಕ್ಷರೇ. ಅದಾದ ಮೂರು ವರ್ಷ ಆದಮೇಲೆ ಅಧ್ಯಕ್ಷರೇ, ಎರಡು ಸಾವಿರದ ಹನ್ನೊಂದರಲ್ಲಿ ಮಾಡಿರುವಂಥ ಒಂದು ಆರ್ಡ್ರನ್ನು ಮುಚ್ಚಿ, ಅಂದರೆ ಎ ಸಿ ಆರ್ಡರ್ ಮಾಡಿರ್ತಾರಲ್ಲ, ಅದನ್ನು ತೋರಿಸ್ಬಿಟ್ಟು ಅಧಿಕಾರಿಗಳ ಜೊತೆ ಶಾಮೀಲಾಗಿ ಎರಡೂವರೆ ಎಕರೆಗೆ ಪಾಣಿ ಮತ್ತು ಹೊಸ್ದಾಗಿ ಏನು ರೀಸರ್ವೆ ನಂಬರ್ ಮಾಡಿಕೊಂಡು ನಲವತ್ತ್ಮೂರಲ್ಲೂ ಇದೆ, ನಲವತ್ನಾಲ್ಕರಲ್ಲೂ ಇದೆ, ಒಂದು ಹೊಸದಾಗಿ ನೂರ ಹದಿನೆಂಟು ಅಂತ ಆಗಿದೆ, ಇನ್ನೊಂದು ನೂರ ಇಪ್ಪತ್ತ್ಮೂರು ಸರ್ವೆ ನಂಬರ್ ಅಂತ ಆಗಿದೆ. ಒಟ್ಟು ಇದು ಐದು ಎಕರೆ ಅಧ್ಯಕ್ಷರೇ. ಇದನ್ನು ಅವರು ಮತ್ತೊಮ್ಮೆ ಆ ಜಾಗ ನಮಗೆ ಬರಬೇಕು ಅಂತೇಳಿ ಕಂದಾಯ ಅಧಿಕಾರಿಗಳ ಮೂಲಕ ಕಾಂಪೌಂಡ್ ಹಾಕೊಳ್ಳಿಕ್ಕೆ ಬರ್ತಾರೆ ಅಧ್ಯಕ್ಷರೇ. ಅದನ್ನು ನಾವು ತಹಸೀಲ್ದಾರ್ ಅವ್ರಿಗೆ ಮತ್ತು ರೆವಿನ್ಯೂ ಮಿನಿಸ್ಟ್ರಿಗೆ ಹೇಳಿ ತಡೆದು ಅದನ್ನು ಮತ್ತೆ ಒಡೆದಾಕ್ಸಿ ಮಾಡ್ತೀವಿ ಅಧ್ಯಕ್ಷರೇ. ಅದಾದಮೇಲೆ ಮೊನ್ನೆ ಕಳೆದ ವಾರದಲ್ಲಿ ಅಧ್ಯಕ್ಷರೇ, ಅವ್ರು ಏನು ಮಾಡ್ತಾರೆ, ರಾತ್ರಿ ರಾತ್ರಿ ಹೋಗಿ ಏನು ಒಂದು ಸ್ಮಶಾನ ಜಾಗ ಇತ್ತು ಅಂದರೆ ಅಲ್ಲಿ ಬಡವರೆಲ್ಲ ಮನೆಗಳು ಕಟ್ಕೊಂಡು ಏನು ಸ್ಮಶಾನ ಅಂತ ಏನು ದಾಖಲೆಗಳಲ್ಲಿ ಇಲ್ಲ, ಬಟ್ ಅಲ್ಲಿ ಉಣ್ಕೊಂಡಿದ್ದಾರೆ. ಅದಕ್ಕೆ ಬೇ ಬೇಕಾದಂಥ ಫೋಟೋಗಳು ಕೂಡ ಇದೆ ಅಧ್ಯಕ್ಷರೇ, ಇಲ್ಲಿದೆ. ಅಂದರೆ ಸ್ಮಶಾನ ಗುಳಿ ಉಣಿರೋದು ಫೋಟೋ ಇದೆ, ಅದಾದಮೇಲೆ ಅದನ್ನು ಒಡೆದಾಕಿರೋಂಥ ಫೋಟೋನೂ ಇದೆ ಅಧ್ಯಕ್ಷರೇ. ಇದು ಕ್ಲೀನ್ ಮಾಡಿರೋಂಥ ಫೋಟೋ ಅದೇ ಜಾಗದಲ್ಲಿ. ಅಂದರೆ ಸ್ಮಶಾನಗಳನ್ನು ಬಿಡ್ತಾ ಇಲ್ಲ ಅಧ್ಯಕ್ಷರೇ. ಅವ್ರು ಆಲ್ರೆಡಿ ಮಾರಾಟ ಮಾಡಿಕೊಂಡು ಕೋರ್ಟ್ ಆರ್ಡರ್ಗಳು ಮಾಡಿದ್ರು ಕೂಡ ಅಲ್ಲಿನ village accountant, revenue inspector, special tahsildar ಮತ್ತು ಅಲ್ಲಿನ ಒಬ್ಬ police inspector, Bandepalya police inspector, ಇಷ್ಟು ಜನ ಸೇರಿ ಒಂದು ಮಾಜರ್ ಮಾಡ್ತಾರೆ ಅಧ್ಯಕ್ಷರೇ. ಮೊನ್ನೆ ಅಂದರೆ ಇನ್ನೊಂದು ಒಂದೂವರೆ ತಿಂಗಳಿಂದ ಮಾಜರ್ ಮಾಡ್ತಾರೆ. ಮಾಡಿಬಿಟ್ಟು ಅವ್ರಿಗೆ ಜಾಗನ ಸ್ಮಶಾನದ ಜಾಗ ಒಡೆದಾಕಿ ಮತ್ತು ನಾವು ನೈಂಟಿ ಫೋರ್ ಸಿ ಸಿಯಲ್ಲಿ ಮತ್ತು ಬೇರೆ ಬೇರೆಯವರು ಅಲ್ಲಿ ಸರ್ಕಾರಿ ಜಾಗ ಬೇರೆ ಇರುತ್ತಲ್ಲ ಅಧ್ಯಕ್ಷರೇ, ಇವರು ಮಾರಾಟ ಮಾಡೋದು ಬಿಟ್ಬಿಟ್ರು, ಸರ್ಕಾರಿ ಜಾಗಕ್ಕೆ ಬಂದರು ಇನ್ನೊಂದ್ಸರಿ ಈ ಜಾಗ ನಮ್ಗೆ ಮಾಡಿಕೊಡಿ ಅಂತ. ಆ ಎರಡೂವರೆ ಎಕರೆ ಎರಡು ಎರಡು ಎಕರೆ ಎರಡು ಜಾಗನೂ ಕೂಡ ಸರ್ಕಾರಿ ಜಾಗದಲ್ಲಿ ಒತ್ತುವರಿ ಮಾಡಿಕೊಂಡು ಕಾಂಪೌಂಡನ್ನು ಹಾಕಿದ್ದಾರೆ ಅಧ್ಯಕ್ಷರೇ. ಅದನ್ನ ಕಂದಾಯ ಸಚಿವರಿಗೆ ಏನೇನಾಗಿದೆ ಕೋರ್ಟ್ ಆರ್ಡರ್ಗಳನ್ನು ಕೂಡ ನಾನು ಕೊಟ್ಟಿದ್ದೇನೆ, ಮತ್ತೆ ರೆವಿನ್ಯೂ ಅಧಿಕಾರಿಗಳಿಗೂ ಕೂಡ ಕೊಟ್ಟಿದ್ದೇವೆ ಅಧ್ಯಕ್ಷರೇ. ನಿನ್ನೆ ಏನೋ ಅವರು ಒಂದು ತಡೆ ಆಜ್ಞೆ ಅಂತ ಮಾಡಿಟ್ಟಿದ್ದಾರೆ. ಆ ರೀತಿ ಆಗಬಾರ್ದು ಅಧ್ಯಕ್ಷರೇ. ಇದು ಒಂದ್ಸಲ ಅವ್ರಿಗೆ ಆಲ್ರೆಡಿ ಅವ್ರು ಮಾರಾಟ ಮಾಡಿದ್ಮೇಲೆ, ಕೋರ್ಟ್ ಆರ್ಡರ್ ಮಾಡಿದ್ಮೇಲೆ ಮತ್ತೆ ಅವ್ರ ಜಮೀನಲ್ಲಿ ಬರುತ್ತೆ ಅಧ್ಯಕ್ಷರೇ. ಅದು ಸರ್ಕಾರಿ ಜಮೀನು, ಸರ್ಕಾರಿ ಗೋಮಾಳ. ಆ ಸರ್ಕಾರಿ ಗೋಮಾಳ ಹಾಗೇ ಇರಬೇಕು, ಅಥವಾ ಅಲ್ಲಿ ಯಾರಿಗಾದ್ರೂ ತೊಂಬತ್ನಾಲ್ಕು ಸಿ ಸಿ ಅಡಿಯಲ್ಲಿ ಸೈಟ್ ಕೊಡ್ಬೇಕಂದ್ರೆ ಸೈಟ್ ಕೊಡಬೇಕು. ಸರ್ಕಾರಿ ಜಮೀನನ್ನು ವಾಪಸ್ ಅದಕ್ಕೆ ಬೇಲಿ ಹಾಕಿ ಅಲ್ಲಿ ಸರ್ಕಾರಿ ಅಂತ ಬೋರ್ಡನ್ನು ಹಾಕ್ಬೇಕಾಗಿದೆ ಅಧ್ಯಕ್ಷರೇ. ತಮ್ಮ ಮೂಲಕ ನಾನು ಸಚಿವರನ್ನ ಕೇಳ್ಕೊತೇನೆ.
ಅಧ್ಯಕ್ಷರೇ, ಖಂಡಿತವಾಗಿ ಅವರು ಒಂದು ಈಗ ಮಾತನಾಡುವಾಗ ಎರಡು ಸರ್ವೆ ನಂಬರ್ ಹೇಳಿದ್ದಾರೆ, ನಲವತ್ತ್ಮೂರು, ನಲವತ್ನಾಲ್ಕು.
ಬಟ್ ಪ್ರಶ್ನೆ ಕೇಳುವಾಗ ಬರೀ ನಲ್ವತ್ತ್ಮೂರು ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ನನಗೆ ನಲ್ವತ್ತ್ಮೂರು ಅನ್ನೋದು ಮಾತ್ರ ಲಿಖಿತ ಉತ್ತರದಲ್ಲಿ ನನಗೆ ಬಂದಿದೆ. ಈಗ ನಲ್ವತ್ನಾಲ್ಕುದು ಅವ್ರೇನು ಹೇಳ್ತಾರೆ, ನಲ್ವತ್ತ್ಮೂರರಲ್ಲಿ ಒಮ್ಮೆ ಎಂಜಾಯ್ಮೆಂಟ್ ತಗೊಂಡಿದ್ದಾರೆ, ಅವ್ರಿಗೆ ಮಂಜೂರಾಗಿದ್ದ ಜಾಗವನ್ನು ಸಂಪೂರ್ಣ ಅವರು ಅನುಭವ ಪಡೆದುಕೊಂಡಿದ್ದಾರೆ. ಅದೇ ದಾಖಲೆ ಆಧಾರದ ಮೇಲೆ ಮತ್ತೆ ಪಕ್ಕದಲ್ಲಿ ಬಂದು ಎರಡನೇ ಬಾರಿಗೆ ಕ್ಲೈಮ್ ಮಾಡ್ತಾ ಇದ್ದಾರೆ ಅನ್ನೋದು. ಸೊ ನಾನೀಗ ಅವರು ಜಿಲ್ಲಾಧಿಕಾರಿಗಳ ಕಚೇರಿಯಿಂದನೂ ಅಧಿಕಾರಿಗಳನ್ನ ಇಲ್ಲಿ ಕರೆಸಿದ್ದೇನೆ, ನಾಳೆ ಜಿಲ್ಲಾಧಿಕಾರಿನೇ ಕರೆಸ್ತೇನೆ. ಎರಡೂ ನಂಬರು ಸಂಪೂರ್ಣವಾಗಿ ಸರ್ವೆ ಮಾಡಿಸೋಣ. ದಾಖಲೆ ಫಸ್ಟು, ದಾಖಲೆಗಳು ಅವ್ರು ಏನೇನು ಎಂಜ ರೈಟ್ಸನ್ನು ಪಡ್ಕೊಂಡಿದ್ದಾರೆ ಅನ್ನೋದನ್ನು ವೆರಿಫೈ ಮಾಡಿಸಿ ಎರಡನೇ ಬಾರಿ ಪಡ್ಕೊಂಡಿದ್ರೆ ಅದನ್ನು ರೆಕಾರ್ಡ್ ಮಾಡಿ ಅದ್ರ ಬಗ್ಗೆ ಕ್ರಮ ತಗೊಳ್ತೇವೆ. ಅವರು ಹಿಂದೆ ಈಗ ಇತ್ತೀಚೆಗೆ ಎ ಸಿ ಅವರು ಅಲ್ಲಿದ್ದವರು ಅವ್ರ ಪರವಾಗಿ ಇನ್ನೊಂದು ಮತ್ತೊಂದೇನೋ ಆರ್ಡರ್ ಮಾಡಿಕೊಟ್ಟು ಈಗ ಮತ್ತೆ ಅನಾಹುತ ಆಗಿದೆ. ಅದನ್ನು ಡಿ ಸಿ ಅವರು ಸ್ಟೇ ಕೂಡ ಮಾಡಿದ್ದಾರೆ. ನಾನು ಹಿಂದೆ ಶಾಸಕರು ಹೇಳಿದ ಮೇಲೆ ಡಿ ಸಿ ಅವರಿಗೆ ಮಾತಾಡಿದ್ದೆ, ಅವರು ಕೂಡ ಡಿ ಸಿ ಇವರು ಶಾ ಡಿ ಸಿ ಅವ್ರನ್ನ ಶಾಸಕರು ಕೂಡ ಭೇಟಿ ಆಗಿದ್ದಾರೆ, ಅವ್ರ ಗಮನದಲ್ಲೂ ಇದೆ. ಸೊ ಒಂದು ಆದಷ್ಟು ಒಂದು ವಾರ ಹತ್ತು ದಿನದಲ್ಲಿ ಡಿ ಸಿ ಅವ್ರ ಕಡೆಯಿಂದಲೇ ನಾನೊಂದು ಎರಡೂ ಸರ್ವೆ ನಂಬರ್ಗೆ ಸೇರಿಸಿ ನೈಜ ಅನೈಜತೆಯನ್ನು ನಾನು ತನಿಖೆ ಮಾಡಿಸ್ತೇನೆ. ನೈಜತೆ ಆಧಾರದ ಮೇಲೆ ಮುಂದಿನ ಹೆಜ್ಜೆಯನ್ನು ತೆಗೆದುಕೊಳ್ತೇವೆ. ಅವರು ಕಂದಾಯ ಇಲಾಖೆಗಳು ಅಧಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಅವ್ರಿಗೆ ಎರಡನೇ ಬಾರಿ ಜಾಗ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವಾಸ್ತವಾಂಶವನ್ನು ಮುಚ್ಚಿಟ್ಟು ಅಧಿಕಾರಿಗಳೇನಾದರೂ ಶಾಮೀಲಾಗಿದ್ದರೆ ಅವ್ರ ಮೇಲೇನೂ ಕೂಡ ಕ್ರಮ ತೆಗೆದುಕೊಳ್ತೇವೆ ಅಧ್ಯಕ್ಷರೇ. ಸೊ ಅದ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಒಂದು ವಾರ ಹತ್ತು ದಿನದಲ್ಲಿ ನಾನು ಎನ್ಕ್ವೈರಿ ಮಾಡಿಸ್ತೇನೆ ಅಧ್ಯಕ್ಷರೇ.
ಅಧ್ಯಕ್ಷ, ಇದು ಕಳೆದ ಅಧಿವೇಶನದಲ್ಲಿ ನಾನು ತಮ್ಮ ಗಮನಕ್ಕೆ ತಂದ ಮೇಲೆ ಸರ್, ಈ ಈ ನಮ್ಮ ಅಲ್ಲಿನ ಒಬ್ಬ ಸ್ಪೆಷಲ್ ತಹಸೀಲ್ದಾರು ಮತ್ತು ವಿಲೇಜ್ ಅಕೌಂಟೆಂಟು ಆರ್ ಐ ಮತ್ತು ಪೊಲೀಸ್ ಇನ್ಸ್ಪೆಕ್ಟ್ರು ಮೂ ನಾಲ್ಕು ಜನ ಹೋಗಿ ಆ ಜಾಗನ ಮತ್ತು ಸರ್ವೇಯರು ಅವ್ರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಆ ಸರ್ವೇಯರು ಜೊತೆ ಸೇರಿಕೊಂಡು ಆ ಜಾಗನ ಗುರ್ತು ಮಾಡಿಕೊಡ್ತಾರೆ. ಇವ್ರಿಗೆ ಎಷ್ಟು ಧೈರ್ಯ ಇದೆ ಅಧ್ಯಕ್ಷರೇ ಇವ್ರಿಗೆ. ನಾವು ಕಂದಾಯ ಸಚಿವರ ಗಮನವನ್ನು ತಂದಿದ್ದೀವಿ, ಡಿ ಸಿ ಅವ್ರ ಗಮನಕ್ಕೆ ತಂದ್ವಿ. ಅದೆಲ್ಲ ಆದ್ಮೇಲೆ ಇವ್ರು ಕೊಲೂಡ್ ಆಗ್ತಾರೆ ಎಲ್ಲ. ಮತ್ತೊಂದ್ಸಲ ಕೊಲು ಕೊಲೂಡಾಗಿ ಐದು ಎಕರೆ ಜಾಗನ ಸುಮಾರು ಒಂದು ನೂರು ಕೋಟಿಗಿಂತ ಹೆಚ್ಚು ಬೆಲೆ ಆಗ್ಬೋದು ಅಧ್ಯಕ್ಷರೇ. ನಾವು ಅಲ್ಲಿ ಸರ್ಕಾರಿ ಶಾಲೆಗೆ ಮತ್ತೆ ಬೇರೆ ಬೇರೆ ಸ್ಕೂಲು ಕಟ್ಟಲಿಕ್ಕೆ, ಹಾಸ್ಪಿಟ್ಲ್ ಕಟ್ಟಲಿಕ್ಕೆ ಎಲ್ಲ ನಾವು ಇಟ್ಕೊಂಡಿದ್ದೇವೆ. ಅಂಥ ಜಾಗವನ್ನ ಈ ರೀತಿ ಸ್ಮಶಾನದ ಜಾಗನೂ ಬಿಡಲ್ಲ, ಅಲ್ಲಿ ಸ್ವಲ್ಪ ಖಾಲಿ ಜಾಗ ಇದ್ರೂ ಬಿಡೋದಿಲ್ಲ. ಈ ಪರಿಸ್ಥಿತಿ ಆಗ್ಬಿಟ್ರೆ ಅಧಿಕಾರಿಗಳು ಪಾಪ ರೆವಿನ್ಯೂ ಮಿನಿಸ್ಟ್ರು ಅವ್ರಿಗೆ ಯಾರ್ಯಾರಿಗೆ ತಹಸೀಲ್ದಾರ್ ಅವ್ರಿಗೆಲ್ಲ ಜಾಡ್ಸೋಂಥದ್ದನ್ನೆಲ್ಲ ನಾನು ನೋಡಿದ್ದೇನೆ. ಎಷ್ಟು ಜಾಡ್ಸಿದ್ರು, ಏನು ಮಾಡಿದ್ರು, ಹಣನೇ ಇಂಪಾರ್ಟೆಂಟು ಅನ್ನೋ ರೀತಿಯಲ್ಲಿ ಈ ರೀತಿ ಬೆಂಗಳೂರಲ್ಲಿ ಎನ್ಕ್ರೋಚ್ಮೆಂಟ್ ಮಾಡಿಕೊಂಡು ಮಾರುವಂಥ ಜಮೀನುಗಳನ್ನು ಬೇಲಿ ಹಾಕ್ಕೊಂಡು ಹೋಗ್ತಾ ಇದ್ರೆ ಯಾವ ರೀತಿ ಅಧ್ಯಕ್ಷ ಜಮೀನು ಉಳಿಸ್ಬೋದು? ಸರ್ಕಾರಿ ಅಧಿಕಾರಿ ಮಾಡಬೇಕಾಗಿರೋ ಕೆಲಸ ಎಮ್ ಎಲ್ ಎಗಳು, ನಾನು ಆಗಲೇ ಮುನ್ರಾಜ್ ಅವರು ಮಾತಾಡೋಂಥ ಸಂದರ್ಭದಲ್ಲಿ ಅವರು ಇದನ್ನೇ ಹೇಳಿದ್ರು, ನಾನು ಇದೇ ಹೇಳ್ತಾ ಇದ್ದೀನಿ. ಈ ರೀತಿ ಆಗ್ಬಿಟ್ರೆ ಅಧಿಕಾರಿಗಳು ಮಾಡಬೇಕಾಗಿರೋ ಕೆಲಸ ಅಧ್ಯಕ್ಷ ಇದು. ಈ ಎಮ್ ಎಲ್ ಎ ಬಂದು ವಿಧಾನಸಭೆಯಲ್ಲಿ ಗಲಾಟೆ ಮಾಡುವಂಥ ಪರಿಸ್ಥಿತಿ ಆಗಿದೆ.
ಸರ್ಕಾರಿ ಜಾಗವನ್ನ ನಾವು ದಿನ ಬಂದು ಉಳ್ಸಕ್ಕಾಗುತ್ತೆ? ರಾತ್ರಿ ಆದ್ರೆ ಯಾರೋ ಒಂದು ಆ, ಆ, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇನ್ನೊಬ್ಬರ ಹೆಸರು ಹೇಳ್ಕೊಂಡು ಹೋಗಿ ಕಾಂಪೌಂಡ್ ಹಾಕೋದು ಅಥವಾ ಮನೆ ಕಟ್ಟೋದು, ಬೋರ್ಡ್ ಹಾಕ್ಬಿಡೋದು. ಯಾರು ತೆಗಿಯೋರು ಯಾರು ಅಧ್ಯಕ್ಷ ಇದನ್ನ? ಸುಮಾರು ನಲವತ್ತು ಎಕರೆಯಲ್ಲಿ ಅದೇ ರೀತಿ ಮಾಡ್ಕೊಂಡಿದ್ದಾರೆ ಅಧ್ಯಕ್ಷರೇ. ಇನ್ನಿರುವಂಥದ್ದು ಒಂದು ಏಳೆಂಟು ಎಕರೆ, ಅದನ್ನು ಮುಗಿಸ್ಬಿಟ್ರೆ ಅಲ್ಲಿ ಶಾಲೆ ಕಟ್ಟಕ್ಕೂ ಜಾಗ ಇರಲ್ಲ, ಸ್ಮಶಾನ ಊದ್ಕೊಳ್ಳೋಕ್ಕೂ ಜಾಗ ಇರಲ್ಲ ಅಧ್ಯಕ್ಷರೇ. ಹಿಂದೆ ಅಲ್ಲಿ ಒಂದು ಕೆರೆ ಇತ್ತು, ಗಾರ್ವೆ ಬಾವಿಪಾಳ್ಯ ಕೆರೆ ಅಂತ. ಆ ಕೆರೆ ಸುತ್ತು ಮನೆಗಳು ಕಟ್ಕೊಂಡಿದ್ರು. ಕೆರೆ ಒತ್ತುವರಿ ಆಗಿದೆ ಅಂತ ಅದನ್ನ ಅವ್ರನ್ನ ಒಕ್ಕಲೆಬ್ಬಿಸಿದಾಗ ಮೇಲಕ್ಕೆ ಹೋಗಿ ಪಾಪ ಮನೆಗಳು ಕಟ್ಕೊಂಡಿದ್ದಾರೆ ಬಡವರು. ಆ ಸೆಂಟ್ರಲ್ಲಿ ಒಂದಷ್ಟು ಜಾಗ ಉಳಿದಿದೆ ಅಧ್ಯಕ್ಷರೇ. ಇಲ್ಲೊಂದು ಇಪ್ಪತ್ತು ಗುಂಟೆ, ಅಲ್ಲೊಂದು ಇಪ್ಪತ್ತು ಗುಂಟೆ, ಸ್ಮಶಾನದ ಒಂದು ಇಪ್ಪತ್ತು ಗುಂಟೆ, ಎರಡು ಎಕರೆ ಜಾಗದಲ್ಲಿ ಒಂದೂವರೆ ಎಕರೆನ ಈಗಾಗಲೇ ಕಾಂಪೌಂಡ್ಗಳು ಹಾಕೊಂಡಿದ್ದಾರೆ. ಮೂರು ಕಡೆ ಹೊಸ ಸರ್ವೆ ನಂಬರ್ ಮಾಡಿಕೊಟ್ಟು ಮಾಡಿದ್ದಾರೆ ಅಧ್ಯಕ್ಷರೇ. ಏ, ಇದು ಅಧಿಕಾರಿಗಳು ಗೊತ್ತು. ಮತ್ತೆ ಈ ಕೋರ್ಟ್ ಆರ್ಡರ್ಗಳು ಆಗಿರೋಂಥದ್ದು, ಡಿ ಸಿ ಆರ್ಡರ್ ಆಗಿದೆ, ಮತ್ತೆ ಹೈಕೋರ್ಟ್ ಆರ್ಡರ್ ಆಗಿದೆ. ನೋಡಿ ಅಧ್ಯಕ್ಷರೇ, ತಮಗೂ ಕೂಡ ಬೇಕಂದ್ರೆ ಕ- ಕಳಿಸ್ತೀನಿ. ಇದು ಹೈಕೋರ್ಟ್ ಆರ್ಡರ್ಗಳಾಗಿರೋದು ಅಧ್ಯಕ್ಷ. ಇದಾದ್ಮೇಲೆ ಮತ್ತೆ ಎ ಸಿ ಆರ್ಡರ್ ಮೇಲೆ ಅವನಿಗೆ ಎಲ್ಲಪ್ಪ ಅನ್ನೋವನಿಗೆ ಮತ್ತೆ ಖಾತೆ ಮಾಡ್ತಾರೆ, ಅವನಿಗೆ ಹೋಗಿ ಅಳತೆ ಮಾಡ್ಕೊಡ್ತಾರೆ ಅಂದ್ರೆ ಮಾನ ಮರ್ಯಾದೆ ಇದೆಯಾ ಅಧ್ಯಕ್ಷ? ಯಾರನ್ನ ಕೇಳ್ಬೇಕು ಅಧ್ಯಕ್ಷರೇ? ರೆವಿನ್ಯೂ ಮಿನಿಸ್ಟರ್ಗೆ ಕಳೆದ ಸ ವಿಧಾನಸಭೆಯಲ್ಲೂ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದಾದ್ಮೇಲೆ ನಾವು ಧ್ವನಿ ಎತ್ತಿದ ಮೇಲೇನು ಕೂಡ ಇನ್ನೆರಡೂವರೆ ಎಕರೆಗೆ ಹೋಗಿ ಹಾಕೊಂಡಿದ್ದಾರೆ ಅಧ್ಯಕ್ಷರು. ಈಗ ಒಟ್ಟು ಆಗಿ ಆಗ ನಾನು ಮಾತಾಡಿದ್ದು ಎರಡೂವರೆ ಎಕರೆದು, ಈಗ ಐದು ಎಕರೆಗೂ ಹಾಕೊಂಡಿದ್ದಾರೆ ಅಧ್ಯಕ್ಷ. ಆಮೇಲೆ ಅವರು ಸ್ಮಶಾನದ ಬಗ್ಗೆ ಉತ್ತರ ಕೊಟ್ಟಿದಾರಲ್ಲ, ಒಂದ್ ಎರಡು ಮೂರು ಗೋರಿ ಇರ್ಬೋದು ಅಂತ ಹಾಕಿದ್ದಾರೆ. ಅದು ದಿನ ಅವ್ರ ಹಳ್ಳ ಇರೋದನ್ನ ಮಣ್ಣು ಮುಚ್ಚಿ ಮುಚ್ಚಿ ಗೋರಿಗಳು ಕಾಣಿಸ್ದಂಗೆ ಕೊನೆಗೆ ಒಡೆಯೋ ದಿನ ಫೋಟೋ ತಗೊಂಡಿರೋದು ಅಧ್ಯಕ್ಷರೇ. ಇದು ಗೋರಿಗಳು ಒಡೆಯೋ ದಿನ ವಿಡಿಯೋ ಮತ್ತು ಫೋಟೋ ತಗೊಂಡಿರೋದು. ಬೇಕಾದ್ರೆ ವಿಡಿಯೋನ ಅವ್ರು ಕಳ್ಸ್ಕೊಡ್ತೀನಿ ನೋಡಿ, ಗೋರಿಗಳಿರೋಂಥದ್ದು ನೋಡಿ ಅಧ್ಯಕ್ಷ. ಈ ಸ್ಮಶಾನನೂ ಬಿಡ್ಲಿಲ್ಲ ಅಂದ್ರೆ ಈ ಹೆಂಗೆ ಅಧ್ಯಕ್ಷರ ಬೆಂಗಳೂರಲ್ಲಿ? ಆ? ದಯವಿಟ್ಟು ಇದಕ್ಕೆ ಅಲ್ಲಿನ ಪೊಲೀಸ್ ಅಧಿಕಾರಿ ಒಬ್ಬ ಶಾಮೀಲಾಗಿದ್ದಾನೆ ಸರ್.
ಗಮನ ಸೆಳೆದಿದ್ದೀರಿ ಮಾನ್ಯ
ನಮ್ಮ ಹೋಮ್ ಮಿನಿಸ್ಟರ್ ಇದ್ದಾರೆ, ದಯವಿಟ್ಟು ಸರ್ ಅಲ್ಲಿನ ಬಂಡೆಪಾಳ್ಯ ಇನ್ಸ್ಪೆಕ್ಟ್ರು ಅಂತ ಅವನು ಒಂದು ನಾಲ್ಕು ಸೈಟ್ ಹಂಚ್ಕೊಂಡಿದ್ದಾನೆ. ಇನ್ನು ನಮ್ಮ ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟ್ರುಗಳು ಅವರು ಒಂದು ಸ್ವಲ್ಪ ಭಾಗ ಇಟ್ಕೊಂಡು ಅವನು ಒಂದು ಎಕರೆ ಅಳೆದು ಕೊಟ್ಟು ಈ ಪರಿಸ್ಥಿತಿ ಆಗಿದೆ ಸರ್. ದಯವಿಟ್ಟು ಇದಕ್ಕೊಂದು ಫುಲ್ ಸ್ಟಾಪ್ ಇಡಲಿಲ್ಲ ಅಂದರೆ ಸರ್, ತಾವು ರೆವಿನ್ಯೂ ಮಿನಿಸ್ಟರ್ ಇದ್ದೀರಾ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಗೊತ್ತಿದೆ ನನಗೆ. ಆದರೆ ಅಧಿಕಾರಿಗಳು ಕೂಡ ಅದೇ ರೀತಿ ಕೆಲಸ ಮಾಡಬೇಕಲ್ವಾ? ನಿಮ್ಮ ಸರ್ಕಾರ ಇರಲಿ, ನಮ್ಮದೇ ಸರ್ಕಾರ ಇರಲಿ ಸರ್, ಈ ರೀತಿ ಬೆಂಗಳೂರಲ್ಲಿ ಬಿಟ್ಟರೆ ಇನ್ನು ನಮಗೆ ಯಾವುದಕ್ಕೂ ಜಾಗ ಇರಲ್ಲ ಸರ್. ಈಗ ಮೊನ್ನೆ ಇವರು ಡಿ ಕೆ ಶಿವಕುಮಾರ್ ಅವ್ರು ಬಂದಿದ್ರು, ಈ ಮೆಟ್ರೋ ಪಕ್ಕದಲ್ಲಿ ನಮಗೆ ಜಾಗನೇ ಇಲ್ಲ ಪಾರ್ಕಿಂಗ್ಗೆ. ಸರ್ಕಾರಿ ಜಾಗಗಳೆಲ್ಲ ಹೋಗ್ಬಿಟ್ಟಿದಾವೆ ನುಗ್ಕೊಂಡು ಈ ರೀತಿ. ಎಲ್ಲಿ ಪಾರ್ಕಿಂಗ್ ಮಾಡೋದು, ಎಲ್ಲಿ ಮೆಟ್ರೋಲ್ಲಿ ಹೇಗೆ ಓಡಾಡ್ತಾರೆ? ಇದು ಇದಕ್ಕೆಲ್ಲನೂ ಕೂಡ ಈ ಸರ್ಕಾರಿ ಜಮೀನು ಉಳಿಸ್ಲೇಬೇಕು ಸರ್. ಮತ್ತೆ ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ನಿಮ್ಗೆ ಆಲ್ರೆಡಿ ಕೋರ್ಟ್ ಆರ್ಡರ್ಸ್ ಕೊಟ್ಟಿದ್ದೀನಿ, ತಕ್ಷಣ ಅವ್ರನ್ನ ಅಮಾನತು ಮಾಡ್ಬೇಕು ಸರ್. ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಸರ್ ಅವ್ರಿಗೆ ಎಷ್ಟು ಧೈರ್ಯ ಇದೆ ಅಂದ್ರೆ ಇಲ್ಲಿ ಮಾತಾಡಿದಾದ್ಮೇಲೇನು ಮತ್ತೆ ಅಲ್ಲಿ ಹೋಗಿ ಹೊಡೆದಾಕ್ತಾರೆ, ಸ್ಮಶಾನನೂ ಹೊಡೆದಾಕ್ತಾರೆ, ಬೇರೆನೂ ಹೊಡೆದಾಕ್ತಾರೆ.
ಓಕೆ, ಗಮನ ಸೆಳೆದಿದ್ದೀರಿ ಈಗ ಮಾನ್ಯ ಮುಖ್ಯಮಂತ್ರಿ.
ದಯವಿಟ್ಟು ಇದಕ್ಕೆ ಒಂದು
ಅಧ್ಯಕ್ಷರೇ, ಕೆಲವು ಕೆಲವು ಅಧಿಕಾರಿಗಳು, ಎಲ್ಲರೂ ಅಂತ ಹೇಳಬಾರ್ದು, ಕೆಲವು ಅಧಿಕಾರಿಗಳು ಅವರಿಗೆ ದುರ್ನಡತೆ ಅಷ್ಟೇ ಅಲ್ಲ, ಅವರು ಯಾರು ಅವರು ಭೂಮಿ ಮೇಲೆ ಇದ್ದಾರೋ ಎಲ್ಲಿದ್ದಾರೋ ಅನ್ನೋದೇ ಒಂದೊಂದು ಬಾರಿ. ಆದರೆ ಅವ್ರಿಗೂ ಕೂಡ ಕಾನೂನು ತೋರಿಸ್ಬೇಕಾಗತ್ತೆ. ಇಲ್ಲಿ ಮಾಡಿರೋದು ಅವರು ಅಲ್ಲಿನ A C, Bangalore South A C, ಈ ಥರದ್ದು ಅವರು ಸುಮಾರು ಪ್ರಕರಣದಲ್ಲಿ ಮಾಡಿ ಈಗ ಅವ್ರ ಮೇಲೆ ನಾವು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿನೂ ಶುರು ಮಾಡಿದ್ದೀವಿ. ಎ ಸಿ ಇವರೆಲ್ಲ ಏನು ಮಾಡ್ತಾರೆ, ಲಾಸ್ಟ್ ಟೈಮು ಇಲ್ಲಿ ಸುಮಾರು ಜನ ವಿರೋಧ ಮಾಡಿದರು. ನಿಮ್ಮ ನಾನು ಒಂದು ಕಾನೂನು ಒಂದು ಆರು ತಿಂಗಳಿಂದ ತೊಗೊಂಡು ಬಂದೆ, ಇವರೆಲ್ಲ ಯಾವ ಧೈರ್ಯದ ಮೇಲೆ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳ್ತೀರಾ. ಇವ್ರಿಗೆ ಕ್ವಾಸಿ ಜುಡಿಷಿಯಲ್ ಪವರ್ಸ್ ಇದೆ. ನಾವು ಕ್ವಾಸಿ ಜುಡಿಷಿಯಲ್ ಆಗಿ ಏನು ಮಾಡಿದರೂ ಕೂಡ ಅದು ಪ್ರಶ್ನಾತೀತ. Because anything done in good faith is protected ಅಂತ, any quasi judicial proceeding is protected ಅಂತ. ಹಾಗಂತೇಳಿ if you are going against the very grain of law, ಅವ್ರಿಗೆ ಪ್ರೊಟೆಕ್ಷನ್ ಸಿಗಬಾರ್ದು. ಆದರೆ.